ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ರೆಸಿಪಿ ಬಂದು ಶಾವಿಗೆ ಉಪ್ಪಿಟ್ಟನ್ನ ಕಡಿಮೆ ಸಮಯದಲ್ಲಿ ತುಂಬ ಟೇಸ್ಟಿಯಾಗಿ ಯಾವ ರೀತಿ ಮಾಡ್ಕೋಬಹುದು ಅಂತ ನಾನು ಈಗ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ, ಈಗ ನಾನು ಒಂದು ಪಾತ್ರೆಯಲ್ಲಿ ಬಿಸಿನೀರನ್ನ ಕಾಯಕ್ಕೆ ಇಟ್ಟಿದ್ದೀನಿ. ನೋಡಿ, ಈ ರೀತಿ ಬಿಸಿನೀರು ಚೆನ್ನಾಗಿ ಕುದಿಬೇಕು. ಈಗ ನಾನು ಶಾವಿಗೆ ಪ್ಯಾಕೆಟಿಂದ ಶಾವಿಗೆನ ಹಾಕೋತಾ ಇದ್ದೀನಿ ಬಿಸಿನೀರಿಗೆ. ನಮ್ಗೆ ಎಷ್ಟು ಶಾವಿಗೆ ಉಪ್ಪಿಟ್ಟಿಗೆ ಎಷ್ಟು ಬೇಕಾಗಿರುತ್ತೆ ಮೆಜರ್ಮೆಂಟು ಅದು ನೋಡ್ಕೊಂಡು ನಾವು ನಾವು ಶಾವಿಗೆನ ಆ್ಯಡ್ ಮಾಡ್ಕೋಬೇಕು. ಓಕೆ, ಈಗ ಶಾವಿಗೆ ನೀರಲ್ಲಿ ಚೆನ್ನಾಗಿ ಬೇಯ್ತಾ ಇದೆ. ಶಾವಿಗೆ ಬೆಂದಿದೆಯಾ ಅಂತ ಈ ರೀತಿ ಚೆಕ್ ಮಾಡ್ಕೋಬೇಕು. ಜಾಸ್ತಿ ಶಾವಿಗೆನ ಬೇಯಿಸ್ಕೋಬಾರ್ದು, ಮುದ್ದೆ ಥರ ಆಗೋಗುತ್ತೆ. ಮೀಡಿಯಮಾಗಿ ಬೆಂದಿದೆಯಾ ಅಂತ ಮಾಮೂಲಿ ಹಿಂಗೆ ಮುಟ್ಟಿ ನೋಡಿದ್ರೆ ಅದು ಕಟ್ಟಾಗಬೇಕು ಶಾವಿಗೆ ಕಡ್ಡಿ, ಆ ರೀತಿ ಬೇಯಿಸ್ಕೋಬೇಕು. ಈಗ ಶಾವಿಗೆನ ನಾನು ಜಾಲರಿಲಿ ಬಸ್ಕೋತಾ ಇದ್ದೀನಿ. ಶಾವಿಗೆನ ಈ ರೀತಿ ಬಸ್ಕೊಂಡ್ಮೇಲೆ ಈಗ ಶಾವಿಗೆಗೆ ಕೋಲ್ಡ್ ವಾಟರ್ನ ಹಾಕಬೇಕು ಸುತ್ತ ಈ ರೀತಿ ಶಾವಿಗೆ ಮೇಲೆ. ಓಕೆ, ಈಗ ಶಾವಿಗೆ ಉಪ್ಪಿಟ್ಟು ಮಾಡೋಕ್ಕೆ ಶಾವಿಗೆ ರೆಡಿಯಾಗಿದೆ. ಉಡಿ ಉಡಿಯಾಗಿರುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಶಾವಿಗೆ. ಓಕೆ, ಈಗ ಒಂದು ಪ್ಯಾನ್ಗೆ ಎಣ್ಣೆ ಹಾಕಿದ್ದೀನಿ, ಕಡಲೆಬೇಳೆ ಹಾಕ್ಕೊಂಡು ಹಾಗೆಯೇ ಸ್ವಲ್ಪ ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಹಾಗೆಯೇ ಸ್ವಲ್ಪ ಟೊಮೆಟೊನೂ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ನೀವು, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆಯೇ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಫ್ರೈ ಮಾಡಬೇಕು. ಟೊಮೆಟೊ ರಸ ಎಲ್ಲ ಬಿಡ್ತಾ ಇದೆ, ಈಗ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಸ್ವಲ್ಪ ಅರಿಶಿನ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಸಣ್ಣದಾಗಿ ಹಚ್ಕೊಂಡಂತಹ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಆಗಲೇ ರೆಡಿ ಮಾಡ್ಕೊಂಡಿರುವಂತಹ ಶಾವಿಗೆನ ಈಗ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಮಿಕ್ಸ್ ಆದಾಗ ಈ ರೀತಿ ಕಾಣಿಸುತ್ತೆ. ಡಾರ್ಕಾಗಿ ಬೇಕು ಅಂದರೆ ಸ್ವಲ್ಪ ಅರಿಶಿನ ಇನ್ನೂ ಡಾರ್ಕಾಗಿ ಹಾಕೋಬೋದು. ಈ ರೀತಿ ಹುಳಿ ಹುಳಿಯಾಗಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್.